ಮೈಸೂರು ಉಪವಿಭಾಗ ಅಧಿಕಾರಿ ಅಧ್ಯಕ್ಷತೆಯಲ್ಲಿ ನಡೆದ ಟಿ ನರಸೀಪುರ ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಮುಖ್ಯ ಅಧಿಕಾರಿ ಹಾಗೂ ಇಂಜಿನಿಯರ್ ವಿರುದ್ಧ ಸರ್ವ ಸದಸ್ಯರು ದೂರುಗಳ ಸುರಿಮಳೆಗೈದಿದ್ದಾರೆ. ಅಂದಹಾಗೆ ಸಭೆ ಆರಂಭಗೊಳ್ಳುತ್ತಿದ್ದಂತೆ ಸದಸ್ಯರುಗಳು ಮುಖ್ಯ ಅಧಿಕಾರಿ ಹಾಗೂ ಇಂಜಿನಿಯರ್ ವಿರುದ್ಧ ಮುಗಿಬಿದ್ದರು. ಅಲ್ಲದೆ ತಮ್ಮ ಅಧಿಕಾರ ಅವಧಿ ಮುಗಿದಿದೆ ಎಂದು ನಮ್ಮ ಹಕ್ಕಿಗೆ ಚ್ಯುತಿ ತಂದು ನಮ್ಮನ್ನು ಹೊರಗಿಟ್ಟು ತಮಗೆ ಬೇಕಾದ ರೀತಿಯಲ್ಲಿ ಅನುದಾನವನ್ನು ಈ ಇಬ್ಬರು ಅಧಿಕಾರಿಗಳು ಬಿಡುಗಡೆ ಮಾಡಿಕೊಂಡಿದ್ದಾರೆ ಅಂತ ಆರೋಪಿಸಿದ್ರು. ಈ ಕೂಡಲೇ ತಮಗೆ ಬೇಕಾದ ರೀತಿಯಲ್ಲಿ ಆಡಳಿತ ನಡೆಸಿರುವ ಇವರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕೆಂದು ಎಲ್ಲ ಸದಸ್ಯರು ಆಗ್ರಹಿಸಿದ್ರು.
ಇಲ್ಲ ಮಾಡೋಕ್ಕಾಗಲ್ಲ ಅಂತ ಕೊಟ್ಬಿಟ್ಟು ಹೋಗ್ಬೇಕು. ಶಾಲೆ ಶಾಲೆ ಮಕ್ಕಳುಗಳೆಲ್ಲ ಓಡಾಡ್ ಓಡಾಡ್ ಬೀಳ್ತಾ ಇದ್ದಾರೆ. ಅದಕ್ಕೆ ಯಾರು ಹೊಣೆ? ಆ ಇವರು ಕುಂತ್ಕೊಂಡು ಖುದ್ದಾಗಿ ಕುಂತ್ಕೊಂಡು ವರ್ಷ ಒಂದು ವರ್ಷ ಬೇಕಿತ್ತ ಒಂದು ಟೆಂಡರ್ ಅಪ್ರೂವಲ್ ಆಗಿರೋದು, ಒಂದು ಕೆಲಸ ಮಾಡ್ಸಕ್ ಒಂದು ವರ್ಷ ಬೇಕಾ? ಎಲ್ಲರೂ ಜಗತ್ತ ನಡೆದಿದೆಯಾ ಇದನ್ನೆಲ್ಲ? bengaluru ಟು ಮೈಸೂರು ಹೈವೇನ ಒಂದು ವರ್ಷ ಮಾಡಿ ಕಂಪ್ಲೀಟ್ ಮಾಡಿದ್ದಾರೆ, ಸಾವಿರಾರು ಕೋಟಿ ಇರೋದನ್ನ. ಇವ್ರು ಒಂದ್ ಕೋಟಿ ಒಂದ್ ಕೋಟಿ ರೂಪಾಯಿದು ಒಂದು ನರಸೀಪುರದೊಳಗೆ ಟೌನ್ ಒಳಗಡೆ ಕೆಲಸ ಮಾಡಕ್ ಆಗಿಲ್ಲ ಅಂತಂದ್ಮೇಲೆ ಇವರೆಲ್ಲ ಏನಕ್ಕೆ ಬೇಕು ಅಧಿಕಾರಿಗಳು?
ನೀವು ಪ್ರಾಕ್ಟೀಸ್ ಮಾಡಿದ್ರ
ಇದು ನಗರೋತ್ಥಾನ ಸರ್, ಅದು ಕೆಲಸ ಆಗಿದೆ, ಕೆಲಸ ಆಗಿ ಪಾರ್ಟ್ ಬಿಲ್ ತಗೊಂಡಿದ್ದಾನೆ ಸರ್.
ಹೇಗೆ ನಮ್ಮ ಚೌಟ್ರಿಗೆ, ನಮ್ಮ ಬಾರ್ ಅಂಡ್ ರೆಸ್ಟೋರೆಂಟ್ಗೆ, ನಮ್ಮ ಮನೆ ಕೆಲಸ ಮಾಡಿ ಅಂತ ಹೇಳ್ತಾ ಇಲ್ಲ. ನಮ್ಮಲ್ಲೂ ಮಕ್ಳಿದ್ದಾರೆ, ನಿಮ್ಮಲ್ಲೂ ಮಕ್ಳಿದ್ದಾರೆ, ಇವ್ರ ಮಲ್ಲೂ ಮಕ್ಳಿದ್ದಾರೆ. ಸಾರ್ವಜನಿಕ public ಅಲ್ಲಿ ಮಕ್ಳು ಓಡಾಡೋದು ನಾಳೆ ದಿನ ಕಣ್ಣು ಮುಂದೆ ಬೀಳ್ತಾರೆ, ಯಾರು ಹೊಣೆ?
ಅಲ್ಲ, ಆಲ್ರೆಡಿ ಆಟೋ ಕೊಚ್ಚಿ ಮಕ್ಳು ಲೇಟ್ ಆಗಿದೆ.
ನಾನ್ ಬ್ಲಾಕ್ ಲಿಸ್ಟ್ ಹಾಕೋದು, ಅವ್ನು ಕೋರ್ಟ್ಗೆ ಹೋಗೋದು ಬೇರೆ ಸೆಕೆಂಡ್ರಿ. ನೀವು ಕರ್ದಿ ಮಾಡಕ್ಕಾಗಿಲ್ಲ ಅಂತ ಒಂದು ಸಭೆ ಕರ್ದಿದ್ದೀರಾ?
ಇಲ್ಲ ಸರ್, ಈ ವಿಚಾರನ ನಾನು ಎಲ್ಲ ಮೆಂಬರ್ಗಳಿಗೂ ಹಾಗಾಗಿ ಎಲ್ಲರಿಗೂ ಜೊತೆ ಚರ್ಚೆ ಮಾಡಿದ್ದೀನಿ ಸರ್.
ಅವ್ರ ಸ್ಟ್ಯಾಂಡ್ ಮಾತು ಬೇರೆ ಸರ್.
ಇಲ್ಲ ಇಲ್ಲ, ಎಲ್ಲ ಖುದ್ದಾಗಿ ಅವ್ರ ಎದುರುಗಡೆನೆ ಮಾತಾಡಿದ್ದೀನಿ ಎಲ್ಲರಿಗೂ, ಸುಮಾರು ಜನಕ್ಕೆ ಮಾತಾಡ್ತಿದ್ದೀನಿ.
ನಿಮ್ಗೆ ಅಫಿಷಿಯಲ್ ಅನ್ಅಫಿಷಿಯಲ್ ಮಾತಾಡ್ಬಿಟ್ಟಿದ್ದೀನಿ ನಾನು. ಅಫಿಷಿಯಲ್ ಮಾತಾಡಿದ್ದೀರಾ
ಅಫಿಷಿಯಲ್ ಹೇಗೆ ಅಂದ್ರೆ ಮೀಟಿಂಗ್ ಕರೆಯಕ್ಕೆ ಆಗಲ್ಲ ಸರ್, ಅದಕ್ಕೋಸ್ಕರ ಅದಕ್ಕೋಸ್ಕರ ನಗರೋತ್ಥಾನಕ್ಕೆ ಸಪರೇಟ್ ನಾನು ಮೀಟಿಂಗ್ ಕರೆಯೋ ಅಧಿಕಾರ ನನಗಿಲ್ಲ, ಅದು ಡಿ ಯು ಡಿ ಸಿ ಇರೋದು.
ಹೇಗೆ? ಏ ನಾನು ಹೇಳ್ತಿರೋದು ಕೇಳಿ, ಡಿ ಯು ಡಿ ಸಿ ಇರೋದು ಎಲ್ಲಾರು public ಕೆಲಸ ಮಾಡಕ್ ತಾನೇ ಇರೋದು.
ಹೌದು, ಅವ್ರು ಕರಿಬೇಕು ಸರ್ ಅದು,
ಸರ್ ಸರ್ ನಾಗರಾಜ್ ಸರ್,
ನಿಮ್ಗೆ ಹೇಳಿ ಅಧಿಕಾರ
ನಮ್
ನಾಗರಾಜ್
ಇಲ್ವಾ?
ನಮ್ದಲ್ಲ ಪವರ್ ಅದು.
ಸರ್,
ಏ ಎಲ್ಲಿ ಕರ್ಕೊಂಡು
ಸಾಮಾನ್ಯ ಸಭೆಗೆ ನಮ್ಗೆ ಕರೆದ್ಬಿಟ್ಟಿದ್ರ ಈ ಚರ್ಚೆ ಬರ್ತಿರ್ಲಿಲ್ವಲ್ಲ. ಈಗ ಚರ್ಚೆ ಮಾಡ್ತಿರೋದು ಯಾವ ಉದ್ದೇಶಕ್ಕೆ ನಮ್ ಗಮನಕ್ಕೆ ಬಂದಿಲ್ಲ ಅಂತ. ಯಾಕಂದ್ರ ನೀವು ಆ ಸಾಮಾನ್ಯ ಸಭೆಯಲ್ಲಿ ಎಲ್ಲರೂ ಕರೆದ್ಬಿಟ್ಟಿದ್ರ ಯಾವ ವರ್ಕು ಯಾವ ತರ ಟೆಂಡರ್ ಆಗಿದೆ, ಯಾವ ಅನುಮೋದನೆ ಕೊಡ್ಬೇಕು ಕ್ಲಿಯರ್ ಆಗ್ಬೇಕಿತ್ತ. ನೀವು ಮಾಡ್ದಂತ ಚರ್ಚೆ ಮಾಡ್ತಿರೋದು ಇವಾಗ.
ಅಧ್ಯಕ್ಷರೇ,
ಹಾ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇದು ಹಿಂದೆನೇ ಆಗಿರೋದು ಇದು.
ಅದಾಗಿರೋದಲ್ಲ, ಒಂದ್ ವರ್ಷ ಅನುಮೋದನೆ ಕೊಟ್ಬಿಟ್ಟು ಟೆಂಡರ್ ಗುದ್ಲಿ ಪೂಜೆ ಮಾಡಿದೀವಲ್ಲ ಸರ್. ಮಾಜಿ ಅಧ್ಯಕ್ಷ ಹೋಗ್ಲಿ, ಜವಾಬ್ದಾರಿ ಈಗ ಎ ಸಿ ಅವ್ರು ಬಂದ್ ಮಾಡ್ತಾರ ಖಾತೆನ? ನಾನು ಹೇಳ್ತೀನಿ, ಎ ಸಿ ಅವ್ರು ಬಂದ್ ಮಾಡಕ್ಕಾಯ್ತದ ಖಾತೆನ? ಡಿ ಯು ಡಿ ಎಸ್ ಅವ್ರು ಬಂದ್ ಕೆಲಸ ಮಾಡ್ಸಕ್ಕಾಯ್ತದ? ಇವ್ರೇನು ಬಂದ್ ಏನಕ್ಕೆ ಬಿಟ್ಟದಿಲ್ಲಿ
ಸರ್? ಇಲ್ಲ ಇಲ್ಲ, ಹೇಳ್ತೀನಿ ಸರ್, ಸ್ವಲ್ಪ ವಿಷಯ ತಿಳ್ಕೊಳ್ಳಿ ಸರ್, ದಯಮಾಡಿ.
ಹೇಳಿ.
ಸಭೆಯಲ್ಲಿ ಹೇಳ್ತಾ ಇದ್ದೀನಿ.
ಹೌದು,
ನಗರೋತ್ಥಾನ ಇರೋದು ಸೆಂಟ್ರಲ್ ಗೌರ್ಮೆಂಟ್, ಅದು ಕೆಲಸ ಇರೋದು ಡಿ ಯು ಡಿ ಸಿಗೆ, ಪಿ ಎಂ ಸಿ ಅವ್ರಿಗೆ.
ಓಕೆ ಓಕೆ
ನನಗೂ ಚೀಫ್ ಆಫೀಸರ್ಗೂ ಇಲ್ಲಿ ಕೆಲಸ ಇಲ್ಲ, ಯಾವ ಸೈನು ಇಲ್ಲ. ಈಗ ನನ್ಗೊಂದು ಕೆಲಸ ಅಂತಾರೆ, ಇಲ್ಲಿ ತೇರಿನ ಬೀದಿ ತೋರ್ಸು ಅಂತಾರೆ, ತೋರಕ್ಕೆ ಚೀಫ್ ಆಫೀಸರ್ ನಾನು ಇರೋದಷ್ಟೇ. ನಾವು ಕೆಲಸ ಮಾಡಕ್ಕಲ್ಲ, ಒಂದು ಸೈನು ಇಲ್ಲ ನಮ್ದಲ್ಲಿ.
ಓಕೆ. ನಿಮ್ಗೆ ನಾನೆಲ್ಲ ಮಾಡ್ಕೊತಾ ಇದ್ದೀನಿ ಮಾತಾಡೋದು.
ಹೌದು ಸರ್.
ನಿಮ್ಗೆ ಏನ್ ಕೆಲಸ ಇಲ್ಲ?
ಇಲ್ಲ ಸರ್.
ಅವ್ರು ವರ್ಕ್ ಆರ್ಡರ್ ಕೊಟ್ರು ನಿಮ್ಗೆ ಮಾಡ್ಸೋ ಅವಶ್ಯಕತೆ ನಿಮ್ಗೆ ಅವರೇ ಮಾಡಿಸ್ಬೇಕು.
ಇಲ್ಲ, ಅವರೇ ಬಂದು ಮಾಡಿಸ್ಬೇಕು.
ನಿಮ್ಮ ಹತ್ರ ಏನಿಲ್ಲ.
ನಮ್ಮ ಹತ್ರ ಏನಿಲ್ಲ.
ಇದು ಇದು ಆಗ್ತಾ ಇದೆ.
ಹಂಡ್ರೆಡ್ ಪರ್ಸೆಂಟ್ ಸರ್. ಸಾಹೇಬ್ರ ಎದುರುಗಡೆ ಹೇಳ್ತಾ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್.
ಈಗ
ಮಾತಾಡಿ ಸರ್, ಮಾತಾಡಿ ಸರ್.
ದಿನಾಂಕ ಮೂರು ಏಳು ಇಪ್ಪತ್ತ್ಮೂರರಂದು ಒಂದು ಸಭೆ ನಡೆದಿದೆ ಅಂತ ನಾವು ಈ ಪತ್ರಿಕೆಯಲ್ಲಿ ಇದು ಮಾಡಿದ್ದೀರಿ, ಸಭೆ ಕೊಟ್ಟಿದ್ದೀರಿ. ಆದರೆ ದಯಮಾಡಿ ಇದುವರೆಗೆ ನಮಗೆ ಯಾವುದೇ ರೀತಿಯಲ್ಲಿ ನಿಮ್ಮ ಸಭೆ ನಡೆದಂಥ ಸಂದರ್ಭದಲ್ಲಿ ಸದಸ್ಯರನ್ನ ಇನ್ವೈಟ್ ಮಾಡಿಲ್ಲ. ಇದು ಸಭೆ ನಡೆದಿರೋದು ನಮ್ಮ ಗಮನಕ್ಕೆ ಬಂದಿಲ್ಲ. ಆದರೆ ನಮ್ಮ ಸ
ಈಗ ಮೆಂಬರ್ಗಳಿಗೆ ಲಾಸ್ಟ್ ನೋಟಿಫೈ ಮಾಡಿಲ್ಲ. ಲಾಸ್ಟ್ ಏನೇನು ಲಾಸ್ಟ್ ಏನಾಗಿದೆ ಅದನ್ನ ರಿಜೆಕ್ಟ್ ಮಾಡಿ.
ಅಲ್ಲ, ಸರ್ಕಾರ ಹೇಳೋದಕ್ಕೆ
ನೀವ್ ನೀವೇ ಮಾಡ್ಕೊಂಡ್ರಿ ಅದು. ಈ ಸಭೆಗೆ ನಮ್ಮನ್ನೆಲ್ಲ ಕರೆಯೋ ಅವಶ್ಯಕತೆ ಇಲ್ಲ ಅಂತ.
ಈಗ ಹೇಳ್ತಾ ಇದ್ದಾರೆ, ನಾನೇ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ನಾನು ಒಂದು ಒಂದು ವಾರದಲ್ಲಿ ರಿಪೋರ್ಟ್ ಆಗಿದೆ, ಒಂದು ವಾರದಲ್ಲಿ ಸೈನ್ ಹಾಕಿದ್ದೀನಿ. ರಿಜೆಕ್ಟ್ ಮಾಡೋಣ.
ರಿಜೆಕ್ಟ್ ಮಾಡೋದು ಬೇರೆ ಸರ್. ಅದು ಸದಸ್ಯರ ಸದಸ್ಯರು ಗೌರವದೆ ಅಂತ ನೀವೇ ತೀರ್ಮಾನ ಮಾಡೋದಾದ್ರೆ ಸರ್ಕಾರ ಇರೋದಕ್ಕೆ ನಮ್ಮ ಸದಸ್ಯರ ಅಷ್ಟೇ ಸ್ಥಿತಿ ಬರುವಂತ ಕೆಲಸ ಯಾಕೆ ಮಾಡಿದ್ರಿ? ಈಗ ಮುಖ್ಯಾಧಿಕಾರಿಗಳಿಗೆ ನೋಟಿಸ್ ಕೊಡಬೇಡಿ ಅಂತ ಡೈರೆಕ್ಷನ್ ಕೊಟ್ಟಿಲ್ಲ ಮೀಟಿಂಗ್ ಮಾಡಲಿಕ್ಕೆ. ಈಗ ನಮ್ಮದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಶೇಷ ಸಭೆಯನ್ನು ನಡೆಸಿದ್ವಿ. ಆ ವಿಶೇಷ ಸಭೆ ಒಂದ್ ನಿಮಿಷ, ನೀವೇ ನೀವೇ ಮಾತಾಡಬೇಡಿ ಸರ್.
ಒಂದು ನಿಮಿಷ, ಒಂದು ನಿಮಿಷ ಇರಿ. ನಾನೇ ಕ್ಲಾರಿಫಿಕೇಶನ್ ತಗೋತೀನಿ.
ಬೇಕಾಗಿಲ್ಲ. ಆ ಟೈಮಲ್ಲಿ ಟೈಮಲ್ಲಿ ನಾವು ಅಪ್ರೂವಲ್ಗೋಸ್ಕರ ನಮ್ಮ ಕೈಲಿ ಮಾತಾಡ್ತೀವಿ. ಬೇಕಾಗಿತ್ತು ಸರ್ ಆ ಟೈಮ್.
ಅದು ಅವಾಗ ಚಾರ್ಜ್ ಕೊಟ್ಟರು, ಅಧ್ಯಕ್ಷರು ಮುಗೀತು ಅಂತ ಚಾರ್ಜ್ ಕೊಟ್ಟರು.
ಇಲ್ಲ, ಅವಾಗ ಒಂದು ವಿಶೇಷ, ಅವಾಗ ವಿಶೇಷ ಸಭೆ
ಎರಡಾಗಿದೆ.
ಅವಾಗ ಮುಂಚೆ ಒಂದು ವಿಶೇಷ
ಎ ಸಿ ಅವರ ಅಧ್ಯಕ್ಷತೆಯಲ್ಲಿ ಬಂದು ಒಂದು ವಿಶೇಷ ಸಭೆ ಇದೆ. ಇದು
ನಮ್ದು ಲಾಸ್ಟ್ ಸಭೆ ನಡೆದಿರೋದು ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸರ್. ಅದಾದ್ಮೇಲೆ ಯಾವುದೇ ಸಭೆಗಳು ಕರೆದಿಲ್ಲ.
ಇಪ್ಪತ್ತೊಂಬತ್ತು ಐದರಲ್ಲಿ ಒಂದು ವಿಶೇಷ ಸಭೆ ನಡೆದಿದೆ.
ಸರ್, ಅದು ನಮ್ಮ ಗಮನಕ್ಕೆ ಬಂದಿಲ್ಲ.
ಎರಡು ಸಭೆಗಳು ನಮ್ಮ ಸದಸ್ಯರ ಗಮನಕ್ಕೆ ಬಂದಿಲ್ಲ ಸರ್.
ವಿಶೇಷ ಸಭೆ ಮಾಡೋದ್ರಿಂದ
ಚಾರ್ಜ್ ತಗೊಂಡು
ಇದೆಲ್ಲ ವರ್ಕು ಇದೆ.
ಇಲ್ಲೇ ಇದೆ, ಇದೆ ಸರ್. ಇದು ಅಧ್ಯಕ್ಷರು ಸರ್. ಇದು ಮೇಡಮ್ ಚಾರ್ಜ್ ತಗೊಂಡಿದ್ದಾರೆ ಸರ್. ಆಡಳಿತಾಧಿಕಾರಿಯಾಗಿ ಚಾರ್ಜ್
ಅಧ್ಯಕ್ಷರು ಎಲ್ಲಿದೆ? ಸೈನ್ ಎಲ್ಲಿದೆ?
ಸೀಲ್ ಹಾಕೊಂಡ್ರೆ ಸೈನ್ ಮಾಡ್ತೀನಿ.
ಲಾಸ್ಟ್ ಸಭೆ.
ಅದಕ್ಕೆ ಸೈನ್ ಆಗಿಲ್ಲ.
ಇಪ್ಪತ್ತ್ಮೂರು ಇಪ್ಪತ್ತ್ಮೂರು.
ಅದು ಆದ್ಮೇಲೆ ಸಹ ಈಗಲೇ ಕರೆದಿರೋದನ್ನ.
ಸರ್, ಈಗ ಸರ್ ಒಂದು ನಿಮಿಷ ಸರ್ ಸರ್ ಒಂದು ನಿಮಿಷ.
ಈಗ ನನಗೂ
ಈಗ ಮೇಡಮ್ ಮೇಡಮ್ ಆ ಸಭೆಯನ್ನ ಇವ್ರ ಮೆಂಬರ್ಶಿಪ್ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಕರೀಲಿಲ್ಲ ಅನ್ನೋ ಒಂದು ಪ್ರಶ್ನೆ ಹೇಳೋದು. ಆ ಸಭೆ ನಡೆದ ನಂತರ ಎಲ್ಲಾ ಜಯಂತಿಗಳಿಗೂ ಎಲ್ಲಾ ಸದಸ್ಯರಿಗೂ ನೋಟಿಸ್ ತಲುಪಿದೆ ಇಲ್ವೋ? ಎಲ್ಲಾ ಸದಸ್ಯರಿಗೂ ನೋಟಿಸ್ ನೀವು ಆಹ್ವಾನ ಕೊಟ್ಟ ಮೇಲೆ ಸಾಮಾನ್ಯ ಸಭೆಗೆ ಕೊಡ್ಲಿಲ್ಲ ಅಂತ. ಆಗ ಆ ಸಾಮಾನ್ಯ ಸಭೆಯಲ್ಲಿ ನಾವು ಮೆಂಬರ್ ಆಗಿರ್ಲಿಲ್ಲ. ಬೇರೆ ಎಲ್ಲಾ ಜಯಂತಿಗಳಿಗೂ ನಾವು ನೋಟಿಸ್ ಕೊಟ್ಟಾಗ ನಾವು ಮೆಂಬರ್ ಆಗಿದ್ವು ಹಾಗಾದ್ರೆ.
ಕಾರಣ ಏನು, ಉದ್ದೇಶ ಏನು
ನೀವೇ ನೀವೇ
ಸರ್? ನೀವು ಏನಕ್ಕೆ ಸಂಬಂಧಪಟ್ಟಾಗ ಸಭೆ ಮಾಡಿದ್ರು ಸದಸ್ಯರ ಗಮನಕ್ಕೆ ತರದೆ ಮಾಡುವಂತ ಸರ್ಕಾರ ಆದೇಶ ಮಾಡಿದೆಯಾ ಸರ್ಕಾರ?
ಮೇಡಮ್, ನಾವು ನಾವು ನಿಮ್ಮನ್ನು ಕೇಳ್ತಿರೋದೇನಂದ್ರೆ ಆ
ಸಭೆ ಕರೆ- ಕೆಲವೆಲ್ಲ ಇಂಪಾರ್ಟೆನ್ಸ್ ಇತ್ತು ಕಾಮಗಾರಿಗಳು ಬೇಕಿತ್ತು, ಎರಡು ಬೇಕಿತ್ತು. ಅವಾಗ ಸಡನ್ ಆಗಿ ಸೈನ್ ಮಾಡಿದ್ದಾರೆ. ಕರಿಬಾರ್ದು ಉದ್ದೇಶಪೂರ್ವಕವಾಗಿ ಅನ್ನೋದು ಏನು ಇರಲಿಲ್ಲ.
ಮೇಡಮ್, ಒಂದು ಕಾಮಗಾರಿ
ಮೇಡಮ್, ಅದು ಸಮುದಾಯ ರೂಲ್ ರೂಲ್ ಮಾಡ್ಲೇಬೇಕು ಮೇಡಮ್.
ಮೆಂಬರ್ಗಳ ಬಗ್ಗೆ ಯಾವತ್ತೂ ಪ್ರಸ್ತಾಪ ಆಗಿಲ್ಲ. ಇಲ್ಲಿ ಇಷ್ಟ ಆಗೈತೆ ಸರ್. ಒಂದೇ ಒಂದು ನಾವು ಮಾಡ್ತೀವಿ ಅಂತ ನಾಗರಾಜ ಸಾಹೇಬರು ಒಂದೇ ಒಂದು ದಿವಸ ನಮ್ಗೆ ಕರೆದಿ ಮಾಡಿಲ್ಲ. ಬರೀ ನಾಲ್ಕೇ ನಾಲ್ಕು ಜನಕ್ಕೆ ಸೀಮಿತ ಮಾಡಿ ಕೊಟ್ಟಿದ್ದಾರೆ. ಅದು ಅದ್ರ ಬಗ್ಗೆ
ಇನ್ನು ನಮ್ಗ ಸರ್ಕಾರ ಅವಧಿ ಮುಗಿದೋಗಿದೆ, ಐದು ವರ್ಷ ತುಂಬ ಹೋಗಿದೆ, ಅವ್ರ ಸದಸ್ಯರಲ್ಲ ಕಾರಣಕ್ಕೋಸ್ಕರ ಸಾಮಾನ್ಯ ಸಭೆಗೆ ನಮ್ಗೆ ಇನ್ವೈಟ್ ಮಾಡಿಲ್ಲ. ಅದ್ ಆದ ನಂತರ ನಮ್ಗೆ ಸದಸ್ಯತ್ವ ಬಂದ್ಬಿಡ್ತಾ ಅನಂತರ ಅದಕ್ಕೆ ಇಂಡಿಪೆಂಡೆನ್ಸ್ ನಮ್ಗೆ ಕೊಟ್ಟರು, ಕನಕ ಜಯಂತಿ ಕೊಟ್ಟರು, ಬಸವ ಜಯಂತಿ ಕೊಟ್ಟರು, ಎಲ್ಲ ಇದಕ್ಕೂ ಇನ್ವಿಟೇಷನ್ ಕೊಟ್ಟವ್ರೆ ಪ್ರತಿಯೊಂದಕ್ಕೂ. ಈಗ ಆ ಸಾಮಾನ್ಯ ಸಭೆಗೆ ನಾವು ಸದಸ್ಯರಲ್ಲ ಅಂತ ಅವ್ರಿಗೆ ಗೊತ್ತಿತ್ತು, ಅವ್ರ ಅವಧಿ ಅವಧಿ ಮುಗಿದೋಗಿದೆ ಅಂತ. ಅನಂತರ ಯಾಕೆ ನೋಟಿಸ್ ಕೊಟ್ಟಾಗ ಎಲ್ಲ ಸಭೆಗಳಿಗೂ ನಮ್ಗೆ?
ಅಲ್ಲ, ಈಗ ಕ್ಲಾರಿಫಿಕೇಶನ್ ಈಗಲೇ ಮಾಡ್ತೀವಿ. ಯಾವುದು ಇನ್ನೂ ಅವಧಿ ಮುಗ್ದಿಲ್ಲ.
ಹಾ.
ಫಸ್ಟ್ ಮೀಟಿಂಗ್ ಡೇಟ್ ಇಂದ ಐದು ವರ್ಷದ ತನಕ ಇನ್ನೂ ಐದು ವರ್ಷ.
ನಾನೇ ಅದನ್ನ ಹೇಳಿದ್ನಲ್ಲ ಅವತ್ತು.
ಕ್ಲಾರಿಫಿಕೇಶನ್ ನಾವು ಹೇಳ್ತೀವಿ.
ಸರಿ ಸರ್, ತಾವ್ ಹೇಳೋದು ಸರಿ, ಅದು
ನಾನೇ ಎಲ್ಲ ಹೇಳಿದ್ದೀನಿ.
ಸಾಮಾನ್ಯ ಸಭೆಗೆ ನಮ್ಗೆ ಯಾಕೆ ತಂದಿಲ್ಲ ಗಮನಕ್ಕ?
ಸರ್, ಇದು ನಾನು ಸರ್ಗೆ ಮಾರ್ಕ್ ಮಾಡಿದ್ದೀನಿ.
ಈಗ ಹಾಗಿದ್ರ ಈಗ ಈ ಸಾಮಾನ್ಯ ಸಭೆಯಲ್ಲಿ ತಾವು ನಮ್ಮ ಎ ಸಿ ಅವರ ಅಧ್ಯಕ್ಷತೆ ಇತ್ತು, ಅವ್ರು ಸೈನ್ ಹಾಕಿ ತಾವು ಸೈನ್ ಹಾಕ್ತಿದ್ರೆ ಎಲ್ಲಾ ವರ್ಕ್ಗಳಿಗೂ ಎಲ್ಲಾ ಇದಕ್ಕೂ ಅನುಮೋದನೆ ಕೊಟ್ಟು ಮಾಡ್ಕೋಬಹುದಾಗಿತ್ತು.
ನಾನು ಇವ್ರಿಗೆ ಮಾರ್ಕ್ ಮಾಡಿದ್ದೀನಿ ಸರ್. ಅವ್ರಿಗೆ ಅಧಿಕಾರ ಇದೆ, ಅವ್ರು ಯಾವ ಥರ ಡಿಸಿಷನ್ ತಗೊಳ್ತಾರೋ ಅದು.
ಅಲ್ಲ, ಅದು ಮಾಡ್ಬೋದಿತ್ತಲ್ಲ ಮೇಡಮ್, ಅಲ್ವಾ? ಆ ಸಾಮಾನ್ಯ ಸಭೆಯಲ್ಲಿ ನಮ್ಮ ಸ-
ಅವತ್ತಿನ ದಿನ ಬಂದ್ಬಿಟ್ಟು ಅರ್ಜೆಂಟ್ ವರ್ಕ್ಸ್ ಇದೆ ಅಂತ ಸೈನ್ ಮಾಡ್ಕೊಂಡು ಹೋಗಿದ್ದಾರೆ. ಕೇಳಿದಾಗ ಏನಂತ ಹೇಳಿದ್ರೆ, ಅವ್ರು ಟರ್ಮ್ ಮುಗಿದೋಗಿದೆ, ಫೈವ್ ಇಯರ್ಸ್ ಆಗಿದೆ ಅಂತ ಇನ್ಫಾರ್ಮ್ ಮಾಡಿದ್ರು. ಅದಾದ್ಮೇಲಿಂದ ಗೌರ್ಮೆಂಟ್ ಕ್ಲಾರಿಫಿಕೇಶನ್ ತೊಗೊಂಡಿದ್ದಾರೆ. ಫಸ್ಟ್ ಸಭೆಯಿಂದ ಐದು ವರ್ಷ ಅಂತ, ಆದ್ರಿಂದ ಟರ್ಮ್ ಮುಗ್ದಿಲ್ಲ ಅನ್ನೋದು ಆಗಿದೆ. ಇದೇನು ನಡೆದಿದೆಯಲ್ಲ, ಇದು ಕ್ಯಾನ್ಸಲ್ ಮಾಡಿ.
ಸರ್, ನೀವು ಕ್ಯಾನ್ಸಲ್ ಮಾಡಿ ಸರ್. ಈಗ ನಿಮಗೆ ತಪ್ಪು ಮಾಹಿತಿ ಕೊಟ್ಟು ಅದೆಲ್ಲ ಕೊಟ್ಟು ಇದೇ ಸಭೆಗೆ ಹಾಜರಾತಿ ಬುಕ್ ಸಹಿತ ತಗೊಂಡ್ರೆ, ಈಗ ಹಾಜರಾತಿ ಬುಕ್ ಇಲ್ಲೇ ಇತ್ತು, ತಗೊಂಡು ನೋಡ್ಕೊಳ್ಳಿ ಬೇಕಾದ್ರೆ.
ಬಿಡಿ ಈಗ.
ಹಾಜರಾತಿ ಬುಕ್ ಆಗಲಿ ಸಾಮಾನ್ಯ ಸಭೆ ನಡೆದಿದೆ ಅಂತ ನೀವು ಕೊಟ್ಟರೆ ನಮ್ಗೆ ನೋಟಿಸು ಯಾವುದು?
ಆ ಬುಕ್ ಕಾಪಿ ಬುಕ್ ಕಾಪಿ ತರ್ತಾರೆ.
ಇದರಲ್ಲಿ.
ಇದನ್ನ ಸೆಕೆಂಡ್ ಸಭೆಗೆ
ಈಗ ನಮ್ಮ
ಸರ್,
ನೀವು
ಇದು ಮುಗಿದೇನೆ ಮುಂದಕ್ಕೆ ಸರ್.
ಸಭೆ ಅಧ್ಯಕ್ಷರೇ,
ಸದಸ್ಯರ ಅವಶ್ಯಕತೆನೇ ಇಲ್ವಾ ಸರ್ ಹಾಗಾದ್ರೆ?
ಸಭೆ ಸಭೆ ಅಧ್ಯಕ್ಷ ಯಾರು ಕೂಡ ನಾನೊಂದು ಯಾರೋ ಮೆಂಬರ್ ಕೂಡ ಅಪ್ಪ ನಮ್ಮ ಮಾತಾಡೋ ರೀತಿ ಯಾರು ಬೇಜಾರು ಮಾಡ್ಕೊಳ್ಳಿ. ಇದು ಆ, ಸಾಮಾನ್ಯ ಸಭೆ ನೀವು ಕರೆದಿರೋದ್ರಿಂದ ನಮಗೆಲ್ಲ ಏನಾಗಿದೆ, ಸದಸ್ಯರುಗಳಿಗೆಲ್ಲ ಸದಸ್ಯರುಗಳು ಎಲ್ಲರೂ ಕೂಡ ಒಂದು ಚುಕ್ಕಿ ಆಗಿದೆ. ಎಲ್ಲರಿಗೂ ಒಂದು ಒಂದು ಚುಕ್ಕಿ ಆಗಿರೋ ಕಾರಣದಿಂದ ಎಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ. ಏನು ಅಂತಂದ್ರೆ ನಮ್ಗೆ ಕೂಗದೆ ಇವರು ಸಭೆ ಹೆಂಗ್ ಮಾಡಿದ್ರು ಅನ್ನೋದು ಒಂದು ಪ್ರಶ್ನೆ ಆಗಿ ಕೂಡ ಆಗಿದೆ. ನನ್ನ ಒಂದು ಉದ್ದೇಶ ಒಂದು ಆಡಳಿತ ವರ್ಗ ಅಂದ್ರೆ ಎಲ್ಲರೂ ಕೂಡ ಅನುಕೂಲ ಮಾಡಿ ಹೋಗ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ದಯವಿಟ್ಟು ಮುಖ್ಯಾಧಿಕಾರಿಗಳು ಒಂದು ಎಲ್ಲ ಸದಸ್ಯರು ಕೂಡ ಒಂದು ಕ್ಷಮೆ ಕೇಳಿ ಒಂದು ಎಲ್ಲರೂ ಕೂಡ ತಿಳಿಯಲ್ಲಿ ಮುಂದೆ ಒಂದು ಹೋಗ್ಬೇಕು ಅನ್ನೋದು ನನ್ನೊಂದು ಅನ್ವಯ.
ಆಯ್ತು, ಮುಂದುವರ್ಸಿ.
ಮುಂದೆ ಇದು ಆಡಳಿತ ಕ್ರಮ ವಹಿಸೋದಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಈಗ ನಮ್ಮ ಸದಸ್ಯರು ಹೇಳ್ತೀನಿ ಸರ್.
ಈಗ ನಾನ್ ಜವಾಬ್ದಾರಿ ತಗೋತೀನಿ.
ನೀವಲ್ಲ ಸರ್.
ಸರ್, ಅಲ್ಲ ಸರ್.
ನೀವು ಕ್ಷಮೆ ಕೇಳಿ ಅಂತ ಹೇಳ್ತಾ ಇದ್ದಾರೆ ಸರ್. ಮಾಡಿರೋ ತಪ್ಪು ಮಾಡಿರೋ
ಯಾರ ನಿಮಗೂ ತಪ್ಪು
ನೀವೇ ಕೇಳ್ತೀರಾ?
ಅದೇ ಸರ್, ನಿಮ್ಗೆ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅಂದ್ಮೇಲೆ ನೀವು ಅವ್ರ ಮೇಲೆ ಆಕ್ಷನ್ ತಗೋಬೇಕು ತಾನೆ?
ನಾನು ಫರ್ದರ್ ನಾನು ಅವರ
Discuss, we have discussed.
ಏನು ಮಾಡಿ ಅದ್ರ ಅರ್ಥ ನೀವು?
ಪ್ರಕಾಶ್ ಅವರೇ.
ಆಯ್ತು, ಅದು ಆಗಿರೋದಂಥದ್ದಲ್ಲ. ಮತ್ತೆ ನಾನು ಇಲ್ಲಿ ಬಂದಿದ್ದು ಹೊಸದು, ಸಭೆ ಬಗ್ಗೆ ಅಷ್ಟೊಂದು ನನಗೆ ಜ್ಞಾನ ಇರಲಿಲ್ಲ. ಆಕಸ್ಮಿಕವಾಗಿ ಆಗಿದೆ. ನಾನು ಸರ್ ಸೇರಿ ಡಿಸ್ಕಸ್ ಮಾಡಿ ಒಂದು ಕ್ಲಾರಿಟಿ ತಗೊಳ್ತೀವಿ.
ನಾವು ತಾವು ಹೊಸದು ಬಂದಿರೋ ತತ್ಕಾರಣ.
ಇದಕ್ಕೆ ಕ್ಷಮೆ ಇರಲಿ.